ಎಸ್, ನೀವು ನೋಡ್ತಾ ಇದ್ದೀರಾ NEWZ PULSE, ನಾನು ಶಿವರಾಜ್. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಮತ್ತೆ ಗರಿಗೆದರಿದ ರೈತ ಹೋರಾಟ. ಎಸ್, ಸರ್ಕಾರದ ರೈತ ವಿರೋಧಿ ನೀತಿಯಿಂದ ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗದೆ ಕಂಗಾಲಾಗಿದ್ದು, ಇದು ಹೀಗೆ ಮುಂದುವರೆದರೆ ಮತ್ತೆ ಸರ್ಕಾರದ ವಿರುದ್ಧ ಹೋರಾಟ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದ ರೈತ ಹಾಗೂ ಕೃಷಿಕ ಸಮಾಜದ ತಾಲೂಕಾ ಅಧ್ಯಕ್ಷ ಚನ್ನಪ್ಪ ಷಣ್ಮುಖಿಯವರ ಜಮೀನಿನಲ್ಲಿ ರೈತರೊಂದಿಗೆ ಸಭೆಯನ್ನ ನಡೆಸಲಾಯಿತು. ಸರ್ಕಾರದ ರೈತ ವಿರೋಧಿ ನೀತಿಯಿಂದ ರೈತರು ಬೆಳೆದಿರುವಂತಹ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದು, ಇದು ಹೀಗೆ ಮುಂದುವರೆದ್ರೆ ಮತ್ತೆ ಸರ್ಕಾರದ ವಿರುದ್ಧ ಹೋರಾಟ ಕೈಗೊಳ್ಳಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಎನಾ ಕೃಷಿಕ ಸಮಾಜದ ತಾಲೂಕಾ ಅಧ್ಯಕ್ಷ ಚನ್ನಪ್ಪ ಷಣ್ಮುಖಿ ಹಾಗೂ ರೈತ ಹೋರಾಟಗಾರ ಮಹೇಶ್ ಒಗೆಸೊಪ್ಪಿನವರು ಸಭೆಯ ಮುಖಾಂತರ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿ ಮಾತನಾಡಿದ್ದಾರೆ. Bureau report, news pulse, Lakshmeshwar.
ಜಿಲ್ಲಾಧಿಕಾರಿಗಳು ಲಕ್ಷ್ಯ ಕೊಟ್ರೆ ಭಾಳ ಚಲೋ, ಇಲ್ಲ ಅಂದ್ರೆ ಮತ್ತೆ ನಾವು ಹೋರಾಟಗಳಿಬೇಕಾಯ್ತಿ, ಮತ್ತು ಇದಕ್ಕಾಗಿ ಒಂದು ತನಿಖೆ ಆಗಲಿ ಅಂತೇಳಿ ಆ ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿ ಮುಂದೆ ಮತ್ತು ಈ ಸುಹಾಸ್ಲಿಕ್ಕಂದ್ರೆ ನಾನಾ ನೇರವಾಗಿ ನಾನಾ ಒಬ್ಬ ಡೈರೆಕ್ಟರ್ ಆಗಿ ನಾನಾ ಅಲ್ಲಿ ಸತ್ಯಾಗ್ರಹ ಕುಂದ್ರಕೊಂತ ವ್ಯವಸ್ಥೆ ನಾನು ಮಾಡಾಕತ್ತೀನಿ. ಅದಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳು ಮೂರ್ನಾಲ್ಕು ಬಾರಿ ನಾನು ನೇರವಾಗಿ ಅವ್ರನ್ನ ಸ್ಪಂದನೆ ಮಾಡಿ ಹಿಂಗೆ ಆಗತ್ತೆ ರೀ ಸಾಹೇಬ್ರು ಅಂತ ಹೇಳಿದ್ದೆ. ಅದಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳು ಈತ ಗಮನ ಹರಿಸಿ ಏನು ಇವತ್ತು ಇಡೀ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಅದು ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಆದಂಥ ಇವತ್ತು ಯಾಕೆ ನಾವು ಇನ್ಯಾಕೆ ಇಷ್ಟು ಭರ್ಜಿ ಕಾಯಕತ್ತೀವಿ ಅಂದ್ರೆ ಇಡೀ ರಾಜ್ಯದ ಪ್ರಥಮವಾಗಿ ಆ ಕೇಂದ್ರ ನಮ್ಮ ಲಕ್ಷ್ಮೇಶ್ವರದ ಆಗೈತಿ, ಇದ್ರ ಮರ್ಯಾದೆ ಹೋಗ್ಬಾರ್ದಪ್ಪ ಅಂತೇಳಿ ನಾವು ನಮ್ಗೆ ಆದಂತೆಲ್ಲ ನೋವುಗಳನ್ನು ತಡ್ಕೊಂಡು ಇವತ್ತಿದ್ವಿ. ಆದ್ರೆ ನಮ್ಮ ಕಣ್ಣೆದುರಿಗೆ ಇವತ್ತು ಜಟಾಪಟಿಯಾಗಿ ಅವ್ರನ್ನೆಲ್ಲ ಪ್ರಶ್ನೆ ಮಾಡಿದ್ರು. ನಾನು ಒಬ್ಬ ನಿರ್ದೇಶಕನಿದ್ದೆ ಇವತ್ತು ಪ್ರಶ್ನೆ ಮಾಡಿದ್ರು, ಅಲ್ಲಿ ಅಧ್ಯಕ್ಷರು ಹಾರಿಕೆ ಉತ್ತರಗಳನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ ಮೊನ್ನೆ ನೀವೆಲ್ಲ ಪೇಪರ್ನಾಗಿದ್ರಿ, ಒಂದಿಷ್ಟು ನಮ್ಮ ರೈತ ಸಂಘಟನೆಯವರು ಆರೋಪ ಮಾಡಿದ್ರು, ಅವ್ರನ್ನ ಅಲ್ಲುಗಳಿದ್ರು ಅವರು. ಅದಕ್ಕೆ ಇದು ಸೂಕ್ತವಾದ ತನಿಖೆ ಅಂಕರ ಆಗಬೇಕು. ಸೂಕ್ತವಾದ ತನಿಖೆ ಆಗ ಆಗ ಆದ್ರೆ ಮಾತ್ರ ಇದು ನಿಜಾಂಶ ಹೊರಗೆ ಬರ್ತೈತಿ. ಅದಕ್ಕೆ ಅದಕ್ಕಾಗಿ ಇನ್ನೊಂದು ಸಲ ಒಂದು ಪತ್ರಿಕಾಗೋಷ್ಠಿ ಕರೆದು ನಾನು ಈ ಇಬ್ಬರು ನಡುವೆ ಏನು ಗೊತ್ತಾಗೈತಲ್ಲ, ಯಾಕಂದ್ರೆ ಮೇಲ್ನೋಟಕ್ಕೆ ನಮ್ಮ ರೈತ ಸಂಘಟನೆಗಳು ಮಾಡಿದಂಥ ಆರೋಪಗಳು ಸತ್ಯಕ್ಕೆ ಸತ್ಯ ಆಗಿದಾವು, ನೂರಕ್ಕೆ ನೂರು ಸತ್ಯ ಆಗಿದಾವು. ಇವತ್ತು ನಾವು ಆ ನಿರ್ದೇಶಕರಾಗಿ ಇವತ್ತು ಅವ್ರನ್ನ ಅಧ್ಯಕ್ಷರ ಕೇಂದ್ರ ಹಾರಿಕೆ ಉತ್ತರಗಳನ್ನು ಹೇಳ್ತಾರೆ ಹೊರತು ಮತ್ತು ಏನು ಹೇಳಕತ್ತಿಲ್ಲ. ಯಾಕಾಗಲೇ ಈಗಾಗಲೇ ಒಂದು ತಿಂಗಳಾದವ್ರು ಬಂದು ಅಧಿಕಾರಕ್ಕೆ ಇಷ್ಟೆಲ್ಲ ರಂಪಾಟ ಆಗಿಬಿಟ್ಟಾವು. ಅದಕ್ಕೆ ಮೊನ್ನೆ ಜಿಲ್ಲಾ ಜಿಲ್ಲಾಧಿಕಾರಿ ಇರಲಿ, ಈ ಒಂದು ಸೊಸೈಟಿಲಿ ನೇರವಾಗಿ ಅವರು ಬಂದು ಇದನ್ನು ಸೂಕ್ತವಾಗಿ ರೈತರಿಗೆ ನ್ಯಾಯ ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ಹೋರಾಟಕ್ಕೆ ಬಹುತೇಕ ನಾವು ಸಂಕ್ರಮಣ ಆದಮೇಲೆ ಎಲ್ಲ ಇವನ್ನೆಲ್ಲ ಸಮಸ್ಯೆಗಳು ತಗೊಂಡು ಮತ್ತೆ ನಾವು ಹೋರಾಟಕ್ಕೆ ಇಳ್ತೀವಿ.
ಈ ಮೂರು ಬೆಳೆಗಳನ್ನು ಸಹಿತ ಪ್ರೆಸೆಂಟ್ ಆಗಿ ನೀವು ಘೋಷಣೆ ಮಾಡಬೇಕು. ಯಾವತ್ತು ರೈತರು ನೀವು ಕಾಡಿಸ್ಬೇಡ್ರಿ, ಯಾವತ್ತು ರೈತರನ್ನ ನೀವು ಸಹ ಹರಸಾಹಸ ಪಡಬೇಡ್ರಿ. ಯಾಕಂದ್ರೆ ನಿಮ್ಮಂತೆಲ್ಲ ಏನಪ್ಪ ಅಂದ್ರೆ ರೈತರನ್ನ ಎಷ್ಟು ನೀವು ಹಿತವಾಗಿ ಕಾಪಾಡ್ತೀರಿ ಅಷ್ಟು ಜಿಲ್ಲೆ ಶಾಂತಿಯುತವಾಗಿರ್ತಂತ ಅನ್ನೋದನ್ನ ನಾನು ಈ ಮೂಲಕ ನಾನು ತಮಗೆ ಕೇಳ್ಕೊತೀನಿ. ಯಾಕಂದ್ರೆ ಬರೇ ಹೋರಾಟ, ಮನವಿ ಪತ್ರ ಇವನ್ನೆಲ್ಲ ಮತ್ತು ನಂತರ ರಾಜಕೀಯ ಒತ್ತಡ ಇವನ್ನೆಲ್ಲ ಬಿಟ್ಟು ನಮ್ಮ ರೈತರ ಕೂಗನ್ನು ನೀವು ಬೇಗನೆ ಕೇಳಿ ನಮ್ಮ ಇರ್ತಕ್ಕಂಥ ಹಿಂಗಾರು ಬೆಳೆಗಳಾದಂಥ ಕಡ್ಲಿ, ಜೋಳ, ಕುಸುಬೆ ಈ ಮೂರು ಬೆಳೆಗಳನ್ನು ಸಹಿತ ಪ್ರೆಸೆಂಟ್ ಆಗಿರ್ತಕ್ಕಂಥ ಬೆಳೆಗಳನ್ನು ದಿಢೀರ್ನೆ ನೀವು ಖರೀದಿ ಕೇಂದ್ರಗಳನ್ನ ನೀವು ಚಾಲನೆ ಮಾಡೋಕೆ ಅನುಮತಿ ಕೊಡ್ಬೇಕಂತ ನಾ ಈ ಮೂಲಕ ಕೇಳ್ತಾ ಇದ್ದೇನೆ. ಕೆಲವೊಂದಿಷ್ಟು ಸರ್ಕಾರದ ಏನು ಎರಡು ನೂರ ಐವತ್ತು ರೂಪಾಯಿ ಅಂತಂದಿಲ್ಲ, ಅದು ಎಷ್ಟರ ಮಟ್ಟಿಗೆ ಆ ಗೋವಿನ ಜೋಳಕ್ಕೆ ಈಗ ಬೆಳೆದಂಥ ರೈತರಿಗೆ ಮುಟ್ತೈತಿ. ಮತ್ತು ಇವತ್ತು ಇಷ್ಟ ಈಗಾಗಲೇ ಎಷ್ಟೋ ರೈತರು ಮಾರಾಟ ಮಾಡಿದಾರೆ. ಆ ಮಾರಾಟ ಮಾಡಿದವರಿಗೆ ಯಾವ ರೀತಿ ಅವ್ರಿಗೆ ತಗುಲ್ತೈತಿ, ಮತ್ತು ಈಗ ಅವರು ಅವರಿಗೆ ಸಹಿತ ಹೊರಗೆ ಮಾರಾಟ ಮಾಡಿದಾರೆ. ಮತ್ತು ಅವ್ರು ಪ್ರಶ್ನೆ ಮಾಡ್ತಾರೆ ರೈತರು, ನಮಗೆ ನಮಗೆ ಹೆಂಗ್ರಿ ಅಂತ ಕೇಳ್ತಾರೆ. ಇವೆಲ್ಲ ಸಹಿತ ದ್ವಂದ್ವ ನಿಲುವಾಗಿದ್ರಿಂದ ಇದು ಸಮೂಹವಾಗಿ ಒಳ್ಳೆಯ ಒಂದು ಸಂದೇಶ ಬರಬೇಕು. ನಮಗೆಲ್ಲ ರೈತರಿಗೆ ಎಲ್ಲ ರೈತರಿಗೂ ಸಹಿತ ನಿಜವಾದ ನಿಖರವಾದಂಥ ಮಾಹಿತಿ ಬೇಕು. ಯಾಕಂದ್ರೆ ಮಾಹಿತಿ ಇಲ್ಲ ಅಂತಂದ್ರೆ ಕೆಲವಷ್ಟು ರೈತರು ಹೋಗ್ಬಿಡ್ತಾರ. ಅದನ್ನ ಹೆಚ್ಚಿಕೊಂಡು ಸಹಿತ ಸಾಲ ಸೂಲ ಮಾಡ್ಕೊಂಡು ಬದುಕನ್ನು ಕಟ್ಕೊಂಡಿದಾರೆ. ಇವತ್ತು ಕೃಷಿ ಇಲ್ಲ ಅಂದ್ರೆ ನಾವು ಯಾವುದು ಇವತ್ತು ಯಾವ ಇಲ್ಲ. ಆ ಕಾರಣದಿಂದ ನಾನು ರೈತನಾಗಿ ಕೇಳ್ತಾ ಇದ್ದೇನೆ, ಸುಮಾರು ನಾವು ನಾವು ಆದ ರೈತರ ಸಹಿತ ಸಮಗ್ರ ಬೆಳೆಗಳನ್ನ ಬೆಳಿಬೇಕು. ಯಾಕೆ ಸಮಗ್ರ ಬೆಳೆ ಬೆಳೆಯೋದ್ರಿಂದ ಕೆಲವಷ್ಟು ಬೆಳೆಗಳನ್ನ ನಾವು ಏರುಪೇರುಗಳನ್ನ ನಾವು ತಡ್ಕೋಬಹುದು. ಇವತ್ತು ಮೆಣಸಿನ್ಕಾಯಿ ಬೆಲೆ ಐವತ್ತೈದು ಸಾವಿರ ಆಗಿದೆ. ಯಾಕಂದ್ರೆ ನಾವು ಬೆಳೆನೇ ಇಲ್ಲ ನಮ್ಮಲ್ಲಿ. ನಾವು ಬೆಳೆಯಂತ ಪ್ರದೇಶನ ಹೌದು, ಕೆಲವಷ್ಟು ಹಿಂದೆ ಈಗ ಒಂದು ಗೋವಿನ ಜೋಳ ಪರಿಸ್ಥಿತಿ ಬಂದ ಕಾರಣದಿಂದ ಹಂಗೆ ಮೆಣಸಿನ್ಕಾಯಿ ಬಂದಿದ್ರಿಂದ ಆ ಬೆಳೆನೇ ಕೈ ಬಿಟ್ಬಿಟ್ರು. ಇವತ್ತ ಹಿಂಗಾಗಿ ನಾವು ಕೆಲವೊಂದಿಷ್ಟು ಆಕ್ರೋಶಗೊಂಡು ಸಹಿತ ನಮ್ಮ Byadgi A P M C ಮಾರುಕಟ್ಟೆನ ಅವತ್ತಿನ ಟೈಮ್ ಸಮಯಕ್ಕೆ ಆಹುತಿ ಆಯ್ತು. ಇಂಥವೆಲ್ಲ ಎಡವಟ್ಟು ಆಗ್ಬಾರ್ದು. ದಯವಿಟ್ಟು ಸರ್ಕಾರ ಇಲಾಖೆಗಳು ಸಹಿತ ರೈತರನ್ನ ಉತ್ತೇಜಿಸಬೇಕಂದ್ರೆ ನಿಜವಾದ ಬೆಳೆಗಾರರಿಗೆ ಬೆಲೆ ಕೊಡಬೇಕು. ನಿಜವಾದ ನಿಖರವಾದಂಥ ಒಂದು ಮಾನ್ಯತೆ ಕೊಟ್ಟು ಅದಕ್ಕೆ ಪ್ರಾಯೋಜನ ಇರ್ತಕ್ಕಂಥ ನಮ್ಮ ಸ ಜಿಲ್ಲೆಯಲ್ಲಿ ಎಷ್ಟು ಬೆಳೆಗಳನ್ನು ಬೆಳೀತಾರ, ಸರ್ಕಾರದ ಬೆಂಬಲ ಬೆಲೆ ಯೋಜನೆಯೊಳಗೆ ಯಾವ ನಮ್ಮ ಈ ಬೆಳೆಗಳದಾವು ಅವನ್ನ ದಿಢೀರ್ನ ಘೋಷಣೆ ಮಾಡ್ಬೇಕಂತ ಈ ಸರ್ಕಾರಕ್ಕೆ ಮತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿ ಸಹಿತ ಈ ಮನವಿ ಮಾಡ್ತಾ ಇದ್ದೇನೆ.